ಆ ಹುಡುಗಿ ನಾಳೆ ಓಪನಿಂಗ್ ಐತ್ರಿ ಅಂಟಿ ಅಂತ ಹೇಳಿ ಹೋತು. ಇನ್ನು ಗಂಗಾಗ ಪಾರಕ್ಗ ಕರ್ದಾಳ ಏನು ಮಾಡ್ಯಾಳ? ಫೋನ್ ಹಚ್ಚಿ ಕೇಳ್ತೀನಿ ತಡಿ ಒಂದು ಮಾತು. ಹಾಂ, ಹಲ್ಲೋಲೇ ಗಂಗಾ, ಏನು ಮಾಡಕತ್ತೀಲಿ? ಹೌದನ? ನಾಷ್ಟ ಅದು ಮಾಡಿದ್ರೆ? ಹ್ಞೂ, ಹೌದಾ? ಹಾಂ, ಆಗೈತ್ವಾ ನಮ್ಮದು ಎಲ್ಲ ಆತು. ಈಕಿ ಬಂದಿತ್ತಲ್ಲ ಹುಡುಗಿ, ಎಂಬ ತಿಪ್ಪಣ್ಣನ ಮಗಳು ಹುಡುಗಿ, ಒಂದು ಮಗಳು ಐತಲ್ಲ ಅವಾಗ. ಹಾಂ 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 ಅದೇನೋ ಧಾರವಾಡದಾಗ ಕಲಿಯಾಕಿತ್ತಲ್ಲಿ, ನೌಕರಿ ಮಾಡ್ತಂತ ಹೇಳಿದ್ನವ. ಹ್ಞೂ, ಅದ ಹುಡುಗಿ ನೋಡು, ನಿಮ್ಮ ಮನೆ ಕಡೆ ಐತಲ್ಲ ಹುಡುಗಿ. ಹಾಂ ಹಾಂ ಆಂಟಿ, ನಾಳೆ ಏನೋ ಬ್ಯೂಟಿ ಪಾರ್ಲರ್ ಅಂತ ನೋಡುವ, ಅದೇನ ಇಟ್ಟನ್ರಿ ಅಂಗಡಿ ತೆಗ್ದನ ಒಂದು. ಹಾಂ, ಓಪ್ನಿಂಗಿಗೆ ಬರ್ರಿ ಅಂತ ಹೇಳಿದ್ಲ. ಹ್ಞೂ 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 ನಿಮಗೂ ಹೇಳ ಅಣಕಿ ಹೇಳ್ಯಾಳನ? ಹ್ಞೂ. ಏ ಅಲ್ಲೇನೋ ಬಾರಿ ರೆಡಿ ಮಾಡ್ತಾರಂತಲೇ, ಇಲ್ಲೇನೋ ಏನೋ ಹುಬ್ಬು ಕೆರಿದು, ಆಮ್ಯಾಗ ಮಕ ತಿಕ್ಕೋದು, ಕೂದಲ ಕಟ್ ಮಾಡೋದು, ಕೈಯಾಗಿನ ಕೂದಲನ ತೆಗಿತಾರಂತ ಅವ್ರು, ಅದೇಂಗೆ ತೆಗಿತಾರನ? ಹ್ಞೂ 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 ಕೈ ಕಾಲು ಹಿಚ್ಚಕೋದು, ಹ್ಞೂ ಶಾಂಪು ಹಾಕಿ ತಲೆ ತೊಳಿತೀವಿ, ಮತ್ತು ತಲೆಗೆ ಅದು ಕಲರ್ ಅದು ಮಾಡ್ಕೋತಾವಲ್ಲೇ ಪಿಕ್ಚರ್ನ ನೋಡ್ತೀವಿ. ಹ್ಞೂ, ಹಾಗೆಲ್ಲ ಮಾಡ್ತೀವಿ ರೀ. ಅದ್ರದ ನೋಡ್ರಿ, ಅದು ಅಂಗಡಿಗೆ ಇಟ್ಟಿದ್ದು, ನಾಳೆ ಬರ್ರಿ ಅದಕ್ಕೆ ಓಪ್ನಿಂಗಿಗೆ ಆಂಟಿ ಅಂತ ಕರಿತಾವ ಹುಡುಗಿ. ನಾನು ಆಕೆ ಪಂಕಜ ಅದ ಅಲ್ಲಿ ಹಾಕಿ ಕುಂತಿದ್ವಿ, ಆಕಿನೂ ಬರ್ತಾ ಅಂತ. ಹ್ಞೂ, ನೀನು ಬರ್ತೀಯಲ್ಲಿ? ಹ್ಞೂ ಹ್ಞೂ ಆಯ್ತು, ಹೋಗೋಣ ತಗೋರಂಗಾರ. ಪಾರ್ಕ್ ಹಚ್ಚಿ ಹೇಳ ಹೋಗೋಣ, ಆಕಿನೂ ಬರ್ತಾಳ. ಹ್ಞೂ, ಆಕಿ ಬಾ ಅಂತ ಹೇಳಿದ್ಲ, ಎಲ್ಲರೂ ಕೂಡ ಹೋಗೋಣ ತಗೋರಿ. ಹ್ಞೂ ಹ್ಞೂ ಆಯಿತು, ಇಡ್ಲಿ ಹಂಗಾರೆ. ಹ್ಞೂ ಆಯಿತು. ಆಕಿನೂ ಬರ್ತಾನಂದ್ಲ, ಪಾರಕನೂ ಬರ್ಬೋದು, ಎಲ್ಲರೂ ಕೂಡ ಹೋದ್ರಾತು. ಇವತ್ತು ಏನೇನು ಕೆಲಸ ಐತೆಲ್ಲ ಮುಗಿಸ್ಕೊಂಡ್ಬಿಟ್ರಾತು, ಪಟ ಪಟ ಕೆಲಸ ಮಾಡಿ ಹೋದ್ರಾತು ನಾಳಿಂದ.
ಗಂಗಾ, ಏ ಗಂಗಾ, ಏನು ಮಾಡಾಕತ್ತಿದಿ?
ಯಾಕ್ರಿ ಒದ್ರಿದ್ರಿ? ಏನು ಚಾ ತೊಗೊಂಬರ್ಲಿಲ್ಲ ನಿಮ್ಗೆ? ಏನು ನಾಷ್ಟ ಮಾಡಿಕೊಡ್ಲೆ?
ಇನ್ನು ಅಷ್ಟನ್ನು ಬೇಡ, ಏನು ಚಾನು ಬೇಡ. ಯಾಕೆ ಸುಸ್ತಾದಂಗೆ ಆತು, ಕೆಲ್ಸಕ್ಕೆ ಹೋಗಿ ಬಂದೆಲ್ಲ ಒಂಥರ ಬೇಜಾರಾದಂಗೆ ಆಯ್ತು. ಹಂಗೆ ಒದ್ರಿದೆ ನಾನು ಎಲ್ಲಿ ಹೋಗ್ಯಾಳ ಅಂತ. ರಮ್ಯ ಎಲ್ಲಿ ಹೋಗ್ಯಾಳಕಿ?
ಈಗ ಸ್ಕೂಲಿಂದ ಬಂದ್ಲ, ಬಂದ್ ಕಾಸು ಅಲ್ಲೇ ಆಟ ಆಡಕತ್ತಿದ್ಲ ಹುಡುಗರ ಜೋಡಿ ಬಾಕಲ್ಲ, ಕಾಣಲಿಲ್ಲ ನಿಮ್ಗೆ ಬರುವಾಗ?
ನಾನೆಲ್ಲಿ ಕಾಣಲಿಲ್ಲ ಬಿಟ್ಟು, ನೋಡ್ಲಿಲ್ಲಕಿ, ಭೇಟಿಯಾಗಿಲ್ಲ ನನಗೆ, ಅದಕ್ಕೆ ಕೇಳಿದೆ ನಾನು ನಿನಗೆ.
ರೀ, ನನಗೊಂದು ಎರಡು ಸಾವಿರ ರೂಪಾಯಿ ಬೇಕು, ಎರಡು ಸಾವಿರ ರೂಪಾಯಿ ಕೊಡ್ರಿ.
ಎರಡು ಸಾವಿರ ರೂಪಾಯಿನ ಎದಕ್ಕೆ ಬೇಕು? ಎರಡು ಸಾವಿರ ರೂಪಾಯಿ ತೊಗೊಂಡು ನೀ ಎಲ್ಲಿ ಹೊಂಟಿದೀಗ?
ಏನಿಲ್ಲ, ನಾನು ಮತ್ತು ಅಲ್ಲಿ ತಿಪ್ಪ ನನ್ನ ಮಗಳು ಹೊಸದಾಗಿ ಬ್ಯೂಟಿ ಪಾರ್ಲರ್ ಇಟ್ಟ ಅಲ್ಲ, ನಾನು ಅಲ್ಲಿ ಹೋಗಿ ಚಂದ ರೆಡಿಯಾಗಿ ಚಂದ ಕಾಣ್ಬೇಕು. ಭಾಳ ದಿನ ಆತು ನಾನು ಎಲ್ಲಿ ಹೋಗೇ ಇಲ್ಲ. ಅದು ಧಾರವಾಡಕ್ಕೆ ಹೋದ್ರಟ್ಟ ಹೋಗಿದ್ದೆ ನಾನು. ಈಗ ನಮ್ಮೂರಾಗ ಆಗೈತ್ರಿ, ನಾನು ಹೋಗ್ತೀನಿ ಬ್ಯೂಟಿ ಪಾರ್ಲರ್ಗೆ.
ಹೌದು, ಅಷ್ಟು ಚಂದ ರೆಡಿಯಾಗಿ ನೀ ಎಲ್ಲಿ ಹೋಗ್ಬೇಕಂತ ಮಾಡಿದಿ? ಅಯ್ಯೋ ಅಯ್ಯೋ, ಆಗಕ್ಕೆ ಬಂದು ಆಗಲೇ ನಿನಗೀಗ ಮೂವತ್ತು ವಯಸ್ಸು ಮುಗಿದು ಹೋತು. ಇನ್ನೂ ರೆಡಿಯಾಗಿ ಟಿಪ್ ಟಾಪ್ ಆಗಿ ಬ್ಯಾಗ್ ಹಾಕ್ಕೊಂಡು ಹೂ ಧಾರವಾಡ ಹುಬ್ಬಳ್ಳಿ ಅಡ್ಡಾಡ್ಬೇಕಂತ ಮಾಡಿನ? ಬಿಡು ಬಿಡು, ಅದನ್ನೆಲ್ಲ ಬಿಟ್ಟು ಕಾಸ ತನಗೆ ಮನ್ಯಾಗ ಕೆಲಸ ನೋಡ್ಕೊಂಡು ಮಗಳು ನೋಡ್ಕೊಂಡು ಮನ್ಯಾಗ ಬಿದ್ದಾಡ.
ಪಾರ್ಲರ್ ಹೋಗ್ತಾನ ಪಾರ್ಲರಿಗೆ.
ಯಾಕ್ರಿ ಹೆಂಗ ಅನ್ನಕತ್ತೀರಿ ನೀವು ನನಗೆ? ಹಾಂ, ಅವಾಗೆಲ್ಲ ನೀವು ಹಂಗೆ ಚಂದ ಕಾಣ್ತಿದ್ದಿ, ಹಿಂಗೆ ಚಂದ ಕಾಣ್ತಿದ್ದಿ ಅಂತ ಹೇಳಿ ನಾನು ಮಳ್ಳು ಮಾಡಿ ಮದ್ವೆ ಮಾಡ್ಕೊಂಡು ಕಾಸು ಈಗ ನನಗೆ ಎರಡು ಸಾವಿರ ರೂಪಾಯಿ ಕೊಡ್ರಿ, ನಾ ಪಾರ್ಲರ್ಗೆ ಹೋಗ್ತೀನಿ ಅಂತಂದ್ರೆ ಹಿಂಗೆಲ್ಲ ಮಾತಾಡತ್ತೀರಿ. ನಾ ಟಿಪ್ ಟಾಪ್ ಆಗಿ ಎಲ್ಲಿ ರೆಡಿ ಹೋಗಿ ಅಂತೇಳಿ. ಏನಿಲ್ಲ, ನನಗೆ ಎರಡು ಸಾವಿರ ರೂಪಾಯಿ ಬೇಕು, ನನಗೆ ಎರಡು ಸಾವಿರ ರೂಪಾಯಿ ಬೇಕು. ನಾನು ದಿನ ದಿನ ರೆಡಿ ಆಗಿ ಹೋಗ್ತೇನೆ. ನಾ ಯಾವಾಗ ರೆಡಿ ಆಗಿದ್ದೆ ಏನು ನನಗೆ ನೆನಪಿಲ್ದಂಗೆ ಆಗ್ಬಿಟ್ಟೈತಿ. ಅದು ಧಾರವಾಡಕ್ಕೆ ಹೋದಾಗ ಹೈಬ್ರೋಟ್ ಮಾಡಿಸ್ಕೊಂಡ್ ಬರ್ತಿದ್ನಿ. ಈಗ ಏನಿಲ್ಲ, ನನಗೆ ಎರಡು ಸಾವಿರ ರೂಪಾಯಿ ಬೇಕು ನೀ ಇಲ್ಲ ಅಂತಂದ್ರೆ ಈ ಬಸ್ ಚಾರ್ಜ್ ಸಮೇತನ ಎರಡೂವರೆ ಸಾವಿರ ಕೊಡ್ರಿ, ಧಾರವಾಡಕ್ಕೆ ಹೋಗಿ ಮಾಡಿಸ್ಕೊಂಡ್ ಬರ್ತಾನೆ ನೋಡ.
ಇದು ಒಳ್ಳೆ ಕತಿ ರೆಡಿ ಆತು ಬಿಡು ಮಾರಾಯ. ಇದು ಎಲ್ಲಿ ಆಕಿ ಬಂದ್ಲು ಏನು ಪಾರ್ಲರ್ ಇಟ್ಟಾಕಿ ಇನ್ನು ತಿಂಗಳ ತಿಂಗಳ ರೊಕ್ಕ ಬಡಿಬೇಕಾತ್ ಬಿಡ್ ನಮಗೆ. ಎರಡು ಸಾವಿರ ರೂಪಾಯ್ದು ಏನಿಲ್ಲ, ಒಂದು ಸಾವಿರ ರೂಪಾಯಿ ಕೊಡ್ತಾನ ಅವ್ನು, ಹೋಗಿ ಬಾ.
ಆತು, ಒಂದು ಸಾವಿರ ಕೊಡ್ರಿ, ಆಮ್ಯಾಗ ಇನ್ನೊಮ್ಮೆಗೆ ಬೇಕಂದ್ರೆ ಕೊಡುವಂತ್ರಿ ಅಂತ.
ಇನ್ನೊಮ್ಗೆ ಇನ್ನೊಮ್ಗೆ ಏನಿಲ್ಲ, ಈಗ ಒಂದು ಸಾವಿರ ರೂಪಾಯಿ ಕೊಡಾಕತ್ತಾನೆ, ಹಗಲ ಮಗಲಂಗೆ ರೊಕ್ಕ ಕೊಡೋಕೆ ಆಗೋದಿಲ್ಲ ನೋಡು.
ನಿಮ್ಮ ಕಡೆ ರೊಕ್ಕ ಹೆಂಗೆ ಬಿಚ್ಚಬೇಕು ಅನ್ನೋದು ನನಗೆ ಗೊತ್ತೈತೆ ತಡ್ರಿ, ಆಮ್ಯಾಗ ಮಾಡ್ತೇನೆ ನಾನು. ನಾ ಎರಡು ಸಾವಿರ ರೂಪಾಯಿ ಕೇಳೋದಕ್ಕೆ ಒಂದು ಸಾವಿರ ರೂಪಾಯಿ ಬಂತು. ನಾವು ಒಂದು ಸಾವಿರ ಕೇಳಿದ್ರೆ ಐದುನೂರು ರೂಪಾಯಿ ಬರ್ತೈತೆ. ಅದಕ್ಕೆ ನಾನು ಪ್ಲ್ಯಾನಿಂಗ್ ಇಟ್ಟು ಹಂಗೆ ಮಾಡಿ ನಾಳೆ ನಮ್ಮನೆ.
ಆಯ್ತು, ಕುಡಿಯಾಕ ಒಂದಿವ್ಸ ನೀರು ತುಂಬ್ರಕ್ ಹೋಗಿ. ಬರೀ ಇದಾತ್ ನಿಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಅಂತ ಬರೀ ಮನೆಗೆ ಬಂದ್ವಿ ಅಂದ್ರೆ ಬರೀ ರೊಕ್ಕ ರೊಕ್ಕ ಅಂತೀರಿ ನಾವು.
ಅಲ್ರಿ, ನಮಗೇನು ಕಡಿಮೆ ಆಗೈತ್ರಿ? ಎಲ್ಲ ಜವಾಬ್ದಾರಿ ನೀವೇ ನೋಡ್ಕೋತೀರಿ. ಎರಡು ಸಾವಿರ ರೂಪಾಯಿ ಕೊಡಾಕ ನನಗೆ ಹಿಂಗೆ ಮಾಡ್ತೀರಿ ನೋಡು. ನಾನು ಎದಕ್ಕೆ ಹಾಳಾಟ ಮಾಡ್ತಾನ? ತಗೋರಿ, ನೀರು ಕುಡ್ರಿ ನೀ. ಅಲ್ರಿ, ನಾನು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡಾತನಿ, ನೀವು ಹೇಳ್ದಂಗೆ ಎಲ್ಲ ಕೇಳ್ಕೊಂಡು ಎಲ್ಲ ಥರ ಮಾಡ್ಕೊಂಡು ಹೋಗ್ತೀನಿ. ನೀವು ನಂಗೆ ಎರಡು ಸಾವಿರ ರೂಪಾಯಿ ಕೊಡಕ್ಕೆ ನಂಗೆ ಹೆಂಗೆ ಬೇದ್ರಲ್ಲ ನೀವು. ನೀವು ನನ್ನ ಜೋಡಿ ಮಾತಾಡಕ್ಕೆ ಹೋಗ್ಬೇಡ್ರಿ ಇವತ್ತಿನಿಂದ.
ಇಲ್ಲಲೇ, ಬೇಜಾರು ಮಾಡ್ಕೋಕೆ ಹೋಗ್ಬೇಡ. ನಾನು ಯಾಕೆ ಸ್ಟ್ರಾಂಗ್ ಇದ್ನಿ ಇವತ್ತು, ಕಂಪ್ನಿ ಒಳಗೆ ಭಾಳ ಕೆಲಸ ಇತ್ತು ಇವತ್ತು, ಅದಕ್ಕೆ ಬೇಜ್ ತಗೋ. ಏನಿಲ್ಲ, ಎರಡು ಸಾವಿರ ರೂಪಾಯಿ ಇಲ್ಲ ತೊಗೊಂಡು ಹೋಗಿ, ಯಾಕೆ ಬೇಜಾರು ಮಾಡ್ಕೊಳಕತ್ತಿದಿ? ಬಂದ ತಕ್ಷಣಕ್ಕೆ ಡ್ಯೂಟಿಯಿಂದ ಹಿಂಗೆ ಕೇಳಿದ್ರೆ ಮತ್ತೆ ಸಿಟ್ಟು ಬರುತ್ತೆ. ಒಂದಿಟ್ಟು ಆರಾಮ ಆದ್ಮ್ಯಾಗ ನೀರು ಗೀರು ಕೊಡೋದು, ಚಾ ಗೀ ಕೊಡೋದು ಮ್ಯಾಗ ಕೇಳ್ಬೇಕು ನೀವು ಹೆಣ್ಮಕ್ಳು. ಬರೋಬ್ಬರ ಪುರ್ಸೊತ್ತಿಲ್ದನ ತಕೊಂಡು ನಿಂತು ಬಿಡ್ತೀರಿ ನಿಮ್ಮದು ಏನರ ರಾಡಿನ, ಮತ್ತು ನಮಗೆ ಬೇಜಾರು ಬರುತ್ತೆ, ಗಂಡು ಮಕ್ಳಿಗೆ ಬೇಜಾರು ಆಗ್ಬಿಡತ್ತೆ ನಮ್ಗೆ. ಹೋಗ್ಲಿಗ ತೊಗೊಂಡೋಗಿ ಎರಡು ಸಾವಿರ ಯಾಕೆ ನಾಲ್ಕು ಸಾವಿರ ತೊಗೊಂಡೋಗಿ.
ಹಾಂ, ನಾಲ್ಕು ಸಾವಿರ ಕೊಡ್ತೀರಾ? ಬ್ಯಾಡ್ರಿ, ಈಗ ಎರಡು ಸಾವಿರ ಕೊಡ್ರಿ, ಮತ್ತು ಮುಂದಿನ ತಿಂಗಳು ಎರಡು ಸಾವಿರ ಕೊಡ್ರಿ.
ಓ, ಓಪ್ನಿಂಗ್ ಮಾಡಿದ್ಲು ಬಿಡಕ್ಕೆ ಪಾರ್ಲರ್. ಯಾರಿಗಾರ ತೆಗ್ದಾಳೆ, ನಿನ್ನ ಸಂಬಂಧನ ತೆಗ್ದಾಳೆ ಏನು? ತಿಂಗಳ ತಿಂಗಳ ಹೋಗೋದೈತಿ, ರೊಕ್ಕ ಕೊಡೋದೈತಿ, ಏನೇನು ಬೇಕಾಗೈತಿ ಮಾಡಿಸ್ಕೊಳ್ಳೋದೈತಿ, ಬರೋದೈತಿ. ನಾ ದುಡ್ದಿದ್ದೆಲ್ಲ ನಿನ್ನ ಮೇಕಪ್ಪಿಗೆ ಇಡೋದೈತಿ, ಏನೈತಿ ಏನು?
ಹಾಂ, ನೀವು ದುಡಿದ್ ಬರೀ ನಾಲ್ಕೈದು ಸಾವಿರ ರೂಪಾಯಿ ದುಡಿತೀರ ತಿಂಗಳಿಗೆ. ನೀವು ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ದುಡಿತೀರಿ. ಅದ್ರಾಗ ಏನು ಎರಡು ಸಾವಿರ ರೂಪಾಯಿ ತೊಗೊಂಡು ಹೋದ್ರೆ ಆಗೋದಿಲ್ಲ ತಗೋರಿ. ನೀವು ಹಿಂಗೆ ಮಾಡಕತ್ರ ಅಂದ್ರೆ ಮತ್ತೆ ಕುಂತ ಬಿಡ್ತಾನೆ, ಮತ್ತೆ ನನಗೆ ಎಲ್ಲಿ ಹೋಗೋದಿಲ್ಲ ನಾನು.
ಮನೆ ಖರ್ಚಿಗೆ ಅಂತ ಇಷ್ಟು ರೊಕ್ಕ ಕೊಟ್ಟಿರ್ತಾನೆ. ಮನೆ ಖರ್ಚು ಅದ್ರೊಳಗೆ ಹತ್ತೆಗಿ ಜೀವನ ಮಾಡ್ಕೊಂಡು ಹೋಗಿ ಉಳ್ದಿದ್ದ ರೊಕ್ಕದಾಗ ನಿನಗೆ ನೀ ಪಾರ್ಲರ್ಗೆರ ಹೋಗು, ನೀ ಅಂಗಡಿಗೆರ ಸೀರೆಯರ ತೊಗೊಳಕ್ಕೆ ಅಂಗಡಿಗೆರ ಹೋಗು, ನಿನಗೇನು ಬಂಗಾರ ತಗೋ ಬೆಳ್ಳಿಯರ ತಗೋ, ನೀ ಯಾಕೆ ತಗೋತೀನಿ ನಾ ಕೇಳೇನು ಎಷ್ಟು ದಿನ ಆದ್ರೂ? ಮತ್ತು ನನ್ನೇ ಕೇಳಕ್ಕೆ ಬಂದಿದ್ದೀನಿ, ನಿನಗೇನು ಬೇಕಂತ ತಗೊಳ್ಳೋ. ಸುಳ್ಳ ತಲೆ ತಿಂತಾವೆ ಇವು ಹೆಣ್ಮಕ್ಳು ನಂಬುದು. ಅದ್ರಾಗ ನಂದು ಒಂದು ಕಂಪ್ನ್ಯಾಗ ಕೆಲಸ ಮಾಡಿ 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 ಯಾಕೆ ತಲೆ ಒಂದು ಭಾಳ ಹೊಡ್ಯಾಕತ್ತತಿ ಇವತ್ತು. ಏನರ ಮಾಡಿ ಹಾರ್ಗಿಡ್ಕೊಂಡು ಹೋಗತ್ತಾಗ ನಂಗೆ ಸ್ವಲ್ಪ ಒಂದು ಐದು ನಿಮಿಷ ಮುಕ್ಕೋತಾನೆ ಸರಿನಾ? ಒಮ್ಮೆ ಎಲ್ಲಿ ಹೋಗ್ಯಾಳ ನೋಡಕ್ಕೆ ಕಾಣವಳ್ಳ. ಏನರ ತಿನ್ಸಿ ಏನಿಲ್ಲ ಅದಕ್ಕೆ. ಪಾರ್ಲರ್ಗೆ ಹೋಗ್ಬೇಕು ಪಾರ್ಲರ್ಗೆ ಹೋಗ್ಬೇಕಂತ ಬರೀ ಇದನ್ನ ಯೋಚನೆ ಮಾಡ್ಕೋತ ನಿಂತಿ. ಆಯ್ತು, ಆ ಹುಡುಗಿದಟ್ಟು ಕೂದ್ಲ ಗೀದ್ಲ ಕಟ್ಟಿಂಗ್ ಮಾಡಿಸ್ಕೊಂಬ, ಆದರೂ ಭಾಳ ಬಂದಾಗ ಕೂದ್ಲ. ನೀನು ನಿನ್ಗೆ ಏನೇನು ಬೇಕು ನೀನು ಮಾಡಿಸ್ಕೊಂಡು ಬರ್ರಿ ಹೋಗಿ, ನಾಳಿಬ್ರು ಹೋಗಿ ಬರ್ರಿ. ಮತ್ತೆ ಯಾರ ಬರ್ತಾರೆ, ನೀವು ಅಷ್ಟೇ ಹೊಂಟ್ರಿ?
ಆಗ ಶರ್ವ ಕರೆದು ಬಂದ್ರೆ ಅವ್ರನ್ನೂ ಕರ್ಕೊಂಡು ಹೋಗು, ಒಬ್ಬಾಕೆ ಹೋಗಕ್ಕೆ ಹೋಗ್ಬೇಡ. ಹುಡುಗಿ ಕರ್ಕೊಂಡು ಹೋಗಿ ಅದ್ರದ್ದು ಏನರ ಮಾಡಿಸ್ಕೊಂಡು ಕಾಸ ಕಟ್ಟಿಂಗ್ ಅದು ಬಾ. ರೊಕ್ಕ ಅದಾವ ನೋಡಿ ಅಲ್ಲೇ, ಅದ್ರಾಗೇನೋ ತೊಗೊಂಡು ಕೊಟ್ಟಿರ್ತಾನೆ ನಿನ್ನ ಕೈಯಾಗ, ತೊಗೊಂಡು ಹೋಗು. ನಾ ಏನು ಅನ್ನೋದಿಲ್ಲ, ತಗೋ ತೊಗೊಂಡು ಹೋಗು. ನಾ ಒಂದಿಟ್ಟು ಮಕ್ಕೋತಾನೆ, ತಗೋ ನೀರಿನ ಗ್ಲಾಸ್ ಇದು, ನೀರು ಕುಡ್ದೆ ನಾ ಮಕ್ಕೋತಾನೆ.
ರೀ thank you so much.
ಇವ್ರಿಗೆ ಅಂಥ ಖುಷಿ ಏನೋ ಏನೋ, ಕೇಳಿದ ತಕ್ಷಣಕ್ಕೆ ಒಟ್ಟು ರೊಕ್ಕ ಸಿಗ್ತದ ರೀ, thank you so much ಅನ್ನೋದ. ಮತ್ತೇನ್ರ ಕೊಡ್ಲಿಲ್ಲ ಅಂತಂದ್ರೆ ತುತ್ತು ಅನ್ನಕ್ಕೂ ವರ್ಜನೆ ಹಾಕಿವ್ ನೋಡಿ ನಾವು ಗಂಡು ಮಕ್ಕಳು.
ರೀ ಹಂಗೇನಿಲ್ಲ, ನಾನು ನಿಮ್ಗೆ ಕೇಳಿದೆ ರೊಕ್ಕನ, ಮತ್ತು ನಿಮ್ಗೇನು ಬೇಜಾರಾಗಿರ್ಲಿಲ್ಲ?
ಬೇಜಾರಿಲ್ಲ ಏನಿಲ್ಲ, ಹೋಗು ಮಾರ, ಎದಕ್ಕೆ ತಲೆ ತಿನ್ನಾಕತ್ತೀವಿ. ಸರಿ, ನಾ ಮಲ್ಕೋತೇನೆ.
ಹಬ್ಬ ನನ್ನ ಗಂಡಂತಿ ನನಗೆ ಪಾರ್ಲರಿಗೆ ಹೋಗಕ್ಕೆ ರೊಕ್ಕ ಕೊಟ್ಟನ, ಅದ್ರದ್ದು ಒಂದು ಚಿಂತೆ ತಪ್ಪು. ಒಂದು ಸಾವಿರ ರೂಪಾಯಿ ಪಾರ್ಲರಿಗೆ ಅಂತ ಹೋಯ್ತೀನಿ, ಒಂದು ಸಾವಿರ ರೂಪಾಯಿ ಹಂಗೆ ತೆಗೆದಿಡ್ತೀನಿ, ಮತ್ತೆ ಸೀರೆ ತೊಗೊಳಕ್ ಬೇಕಲ್ಲ. ಅಲ್ಲ, ನಾಳೆ ಪಾರ್ಲರಿಗೆ ಹೋಗೋದಂತ ನಾನು ಚಂದ ಹೀರೋಯಿನ್ ಇರಂಗೆ ರೆಡಿ ಆದ್ರೆ ಎಷ್ಟು ಚಂದ ಕಾಣ್ತಿರ್ಬೇಕಲ್ಲ ನೋಡಕ್ಕೆ. ಮೊದಲೇ ನಾನು ಎಷ್ಟು ಚಂದ ಅದನಿ, ಇನ್ನೂ ಸ್ವಲ್ಪ ಮೇಕಪ್ ಮಾಡಿಬಿಟ್ರೆ ಮಸ್ತ್ ಕಾಣ್ತೀನಿ. ಆದ್ರೆ ಅದಕ್ಕೆ ರೊಕ್ಕ ಬೇಕಲ್ಲ, ಎಲ್ಲಿಂದ ರೊಕ್ಕ ತರೋನಿಗ? ಶಾರೋಖನ ಕಡೆ ಕೇಳೇನ ಒಂದು ಸಾವಿರ ರೂಪಾಯಿ ಕೊಡಕ ಅಂತ. ಶಾರೋಖ ಎಲ್ಲಿ ಕೊಡೋದಲ್ಲ ಬಿಡಿ, ಆಕಿ ಒಂದು ರೂಪಾಯಿನ ಕೊಡೋದಲ್ಲ ಆಕಿ. ನನ್ನ ಗಂಡನಾರ ಕೇಳೇನ? ಬರ್ಲಿ ತಡಿ, ಅವ್ನು ಕೇಳಿದ್ರಾತ.
ಏನು ಮಾಡಕತ್ತಿಲ್ಲ, ಸುಮ್ಮನೆ ಕುಂತೀರ? ನಾ ಇದ್ರಿಗೆ ಬಂದ್ರು ಯಾರ ಲೋಕದಾಗದಿದಿ?
ಏನ್ರಿ ಒದರಿದ್ರ ನನಗೆ?
ಏ ದುರ್ಗವ್ವ, ದುರ್ಗವ್ವ, ಕಣ್ಣ ಕಾಣವಲ್ಲ ನನಗ? ಇದ್ರ ಇದ್ಯಾವ ಲೋಕದಾಗ ಕುಂತತಿ?
ರೀ ಬಂದ್ರಿ, ಚಾ ಮಾಡ್ಕೊಂಡ್ ಬರ್ಲೇನ್ರಿ ನಿಮಗೆ ಹೋಗಿ?
ಇದಕ್ಕೇನು ಹುಚ್ಚು ಗಿಚ್ಚು ಹಿಡಿತೇನು ಮರ, ಹಿಂಗ್ಯಾಕೆ ಮಾಡತ್ತಾಳ ಈಕಿ?
ರೀ ಕುಂದ್ರಿ, ನಿಂತ ಬಿಟ್ರಲ್ಲ, ಕುಂದ್ರಿ ಕುಂದ್ರಿ.
ಈಕೆ ಯಾಕೆ ಹಿಂಗೆ ಮಾಡಕತ್ತಾಳ ಮರೆಯ? ಈಗ ಮಾಡೋದು ನೋಡಿ ನನಗೆ ಹೆದರಿಕೆ ಬರತ್ತಲ್ಲ. ಅಲ್ಲ, ಇವತ್ತ ನಾ ಕುಡ್ದಿಲ್ಲ, ಇಲ್ಲ ಈಕೆ ಈಕೆ ಕುಡ್ದಿಲ್ಲ ಅಣ್ಣ ಇವತ್ತ. ಅಲ್ಲಿ ನೀ ಮಾಡೋದು ನೋಡಿ ನನಗೆ ಯಾಕೋ ಭಾಳ ಹೆದರಿಕೆ ಬರತ್ತಿ. ಯಾವ್ದಾರ ದೇವ್ ಗಿವ್ ಬಂದು ಮೆಟ್ಕೊಂಡತ್ತ ಏನು ಮಾಡೈತಿ ನಿನಗೆ? ಇಷ್ಟು ಯಾಕೆ ಕಾಳಜಿ ತೋರ್ಸಾಕತ್ತಿಲ್ಲ? ನಾ ಇವತ್ತು ಕುಡ್ದು ಬಂದಿಲ್ಲ ಸರಿನಾ?
ರೀ ನಿಮ್ಗೆ ಚಾ ಬೇಕನ ಕಾಫಿ ಬೇಕು ಹೇಳ್ರಿ, ತೊಗೊಂಬರ್ತಾನೆ. ಹಂಗ್ಯಾಕೆ ಮಾಡ್ತೀರಿ? ನಾ ಜಾಸ್ತಿ ಪ್ರೀತಿ ತೋರಿಸುವಾಗ ನೀ ಅದನ್ನ ಹಿಂಗ್ಯಾಕೆ ಮಾಡ್ತಿ ಹಂಗ್ಯಾಕೆ ಮಾಡ್ತಿ ಅಂದ್ರೆ ಮತ್ತೆ ನಂಗೆ ಸಿಟ್ಟು ಬರುತ್ತೆ. ಈಗ ಚಾ ಬೇಕಾ ಕಾಫಿ ಬೇಕಾ ನಿನಗೆ?
ಅದೇನ್ರಿ ಯಾಕಿರ್ಬಲ್ದಕ್ಕ, ಮೊದಲು ತಂಡ ಇತ್ತೀಗ ಬಿಸಿ ಬಿಸಿ ಕಾಫಿ ಕುಡಿನ, ಆಮ್ಯಾಗ ಏನಂತ ಕೇಳೋಂಗಪ್ಪ. ಹೋಗಿ ಕಾಸ ಒಂದು ಕಪ್ ಕಾಫಿ ಮಾಡ್ಕೊಂಬರು, ಸ್ಟ್ರಾಂಗ್ ಇರ್ಲೆ ಮತ್ತೆ.
ಹ್ಞೂ ರೀ, ಐದು ನಿಮಿಷ ಪಟಕ್ ಅಂತ ಹೋಗಿ ತೊಗೊಂಬರ್ತೀನಿ ತಡ್ರಿ.
ಅಲ್ಲ, ನನ್ನ ಹೆಂಡತಿ ಯಾಕೆ ಹಿಂಗೆ ಮಾಡಾಕತ್ತಿರ್ಬೇಕು? ನಾನು ಒಂದಿಟ್ಟು ಏನರ ಮಾಡ್ಕೊಂಬಾರ್ಲಿ ತಿನ್ನಾಕ ಅಂತಂದ್ರ ಗುರ್ರ ಅಂತಿದ್ಲು. ಇವತ್ತು ನೋಡಿದ್ರೆ ಇಷ್ಟೊಂದು ಪುಸ್ತಕ ಹೊಡ್ಯಾಕತ್ತ, ಅಲ್ಲಿ ಏನಿರ್ಬೋದು ಇದು? ಏನು ತಿಳಿಲಂಗ ಆಗೈತಿ. ತವ್ರ ಮನೆಯವ್ರು ಯಾರ ಊರಿಂದ ಬರಾಕತ್ತಾರ ಏನೈತಿ? ನನಗಂತಿ ಒಂದು ತಿಳಿಲಂಗ ಆಗೈತಿ. ಬರ್ಲಿಗಪ್ಪಿಕಿನ ಕೇಳೋಣ.
ರೀ ಸೂಪರ್ ಅಂದ್ರೆ ಸೂಪರಾಗಿ ಕಾಫಿ ಮಾಡೀನಿ ನೋಡ್ರಿ ಇವತ್ತು. ಕಾಫಿ ಕುಡ್ದು ಹೇಳ್ರಿ ಹೆಂಗಾಗೈತೆ ಅಂತ ಹೇಳಿ.
ಹ್ಮ್ ಇಷ್ಟು ಜಲ್ದಿ ಮಾಡ್ಕೊಂಬಂದೆ ಅಲ್ಲಿ ನೀನು? ಯಾಕೆ ಇಷ್ಟು ಯಾಕೆ ಪ್ರೀತಿ ತೋರ್ಸಾಕತ್ತಿಲ್ಲ? ನೀ ತೋರ್ಸು ಪ್ರೀತಿಗೆ ಮತ್ತೆ ನನಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು.
ಅಲ್ರಿ, ನೀವು ಪ್ರೀತಿ ತೋರಿಸಿದ್ರು ಒಂದಂತೀರಿ, ನಾ ಸಿಟ್ಟು ಮಾಡ್ಕೊಂಡು ಕುಂತ ಏನು ಕೆಲಸ ಮಾಡ್ಲಂಗಿದ್ರು ಒಂದಂತೀರಿ. ಹೋಗ್ರಿ, ನೀವು ಹಿಂಗಂದ್ರೆ ನಂಗೆ ಬೇಜಾರಾಗತ್ತೆ ನೋಡ್ರಿ. ಹಂಗೆಲ್ಲ ಮಾತಾಡ್ಬೇಡ್ರಿ ನೀವು ಇನ್ನೊಮ್ಮೆ.
ಕಲ್ತು ಇನ್ನೇ ಹಂಗೆ ಅನ್ನಂಗಿಲ್ಲ. ಹಿಂಗೆ ಚಂದ ನನ್ನ ಕೈಯಾಗ ಕೆಲಸ ಮಾಡ್ಕೊಂತ ನಾ ಹೇಳಿದ ಮತ್ತೆ ಕೇಳ್ಕೊಂತ ಇದ್ರ ಅಷ್ಟ ಸಾಕು ನನಗೆ. ನಾ ಕುಡಿದು ಬಂದಾಗ ಬೈಬಾರ್ದು, ನಾ ಕೆಲಸ ಹೋಗ್ಲಿಲ್ಲ ಅಂತಂದ್ರೂ ಏನು ಅನ್ಬಾರ್ದು. ಕೊಟ್ಟಷ್ಟ್ರಾಗ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೊಂಟ್ಬಿಟ್ರೆ ಮತ್ತೆ ನನ್ನ ಹಿಡ್ದವ್ ಯಾರು? ಇನ್ನು ನಾನೇ ನಮ್ಮ ಊರಿಗೆ ರಾಜ.
ರೀ ರೀ, ನಾನು ನಿಮ್ಗೆ ಒಂದು ಮಾತು ಕೇಳ್ತೇನೆ, ನೀವು ಇಲ್ಲ ಅನ್ನಕ್ಕೆ ಹೋಗ್ಬಾರ್ದು. ನೀವೇನು ಹೇಳಿ ನಾ ಎಲ್ಲ ಕೆಲಸ ಮಾಡ್ತೇನೆ, ನೀವು ಹೇಳ್ದಂಗೆ ಕೇಳ್ಕೊಂಡು ಹೋಕ್ಕೇನಿ. ಆದ್ರೆ ನಾ ಒಂದು ಮಾತು ಕೇಳ್ತೇನೆ, ನೀವೇನು ಇಲ್ಲ ಅನ್ನಕ್ಕೆ ಹೋಗ್ಬಾರ್ದು. ನನ್ನ ಮಾತು ಏನನ್ನು ಕೇಳ್ತೀರಿಲ್ರಿ ನೀವು? ರೀ ರೀ, ಮತ್ತು ಮತ್ತು ಐತೆಲ್ಲ ಐತೆಲ್ಲ.
ಹ್ಮ್ ಏನದು ಹೇಳ, ಏನೈತಲ್ಲ?
ಚಾ ಕುಡಿದ್ರನ ಕಪ್ ತೊಗೊಂಬರ್ಲಿ, ಇಟ್ಟು ಬರ್ತಾನೆ ಹೋಗಿ.
ಈಕೆ ಹಿಂಗ್ಯಾಕ್ ಮಾಡಕತ್ತಾಳ ಇವತ್ತ? ಇನ್ ತೆಲಿಗಿಲಿ ಹಾಪಾಗೈತ ನನ್ನ ಹೆಂಡತಿದು? ಏನು ತಿಳಿಲಂಗಾಗೈತ್ ನನಗೆ. ಅಲ್ಲ, ದಿನ ನನಗೆ ವಟ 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 ಅಂತಿದ್ಲು, ಇವತ್ತು ನೋಡಿದ್ರ ಮುಕುಳ ಸುಟ್ಟು ಬೇಕನಂಗ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡಕತ್ತಾಳ. ಏನ್ ಸ್ಕೆಚ್ ಹಾಕಿರ್ಬೇಕು ಈಕಿ ಇವತ್ತು ನನಗ? ಕೇಳುನ್ ತಡಿ ಬರ್ತಾ. ನೀ ಏನೇ ಹೇಳ್ತಾನಂದಿ, ಹೇಳ್ತೇನ್? ನಾ ಎದ್ದು ಹೊರಗೆ ಹೋಗ್ಲೆ, ನಂದು ಕೆಲಸ ಐತ್ ಮತ್ತೆ.
ಹೇಳ್ತಂತಡ್ರಿ, ಹೋಗಕ್ಕೆ ಹೋಗ್ಬೇಡ್ರಿ. ದ ಮತ್ರಿ ಏನಂದ್ರೆ ಏನಂದ್ರೆ ಅಲ್ಲಿ ಕೆಳಗೆ ಗಂಗಾಕರ ಮನಿ ಐತಿಲ್ರಿ, ಅಲ್ಲಿ ಕೆಳಗ್ರಿ ಐತಲ್ಲ ನೋಡ್ರಿ ನೀವು ಅವ್ರ ಮನಿನ. ಹಾ, ಆ ಮನ್ಯಾಗ ಅಲ್ಲೊಬ್ರು ತಿಪ್ಪಣ್ಣ ಅಂತದಾರಲ್ರಿ, ಅವ್ರ ಮಗಳ ಹುಡುಗಿ ಧಾರವಾಡದಾಗಿತ್ತು ನೋಡಿರ್ನ, ಒಂದ್ ಹುಡುಗಿ ಅವ್ರದ್ದು. ಹ್ಮ್ ಆ ಹುಡುಗಿ ಅದಾಳಲ್ರಿ.
ಅವರು ಗಂಗಕ್ಕರ್ ಮನೆ ಹತ್ರ ತಿಪ್ಪಣ್ಣ ಅನ್ನೋದು ಗೊತ್ತು, ಅವನ ಮಗಳು ಧಾರವಾಡದಾಗ ಏನು ಕೆಲಸ ಮಾಡ್ತಂತ ಹೇಳಿದ್ನಪ್ಪ, ಆ ಹುಡುಗಿದು ವಿಚಾರನೂ ಗೊತ್ತು. ಈಗ ನಿಂದ ವಿಚಾರ ಏನ್ ಹೇಳ ನನಗ?
ಹ್ಮ್ ಅದ ಹುಡುಗಿರಿ. ಆ ಹುಡುಗಿ ಏನ ಬ್ಯೂಟಿ ಪಾರ್ಲರ್ ಇಟ್ಟಾಳಂತ, ಮತ್ತು ಓಪನಿಂಗಿಗೆ ಕರೆದಾಳ್ರಿ, ನಾ ಹೋಗಿ ಬರ್ಲೇನ್ರಿ?
ಹೋಗ್ ಬಾಲ. ನಿಪುಣ ಜಾತ್ರಿ ಓಪನಿಂಗ್ ನಾಮಕರಣ ಕೊಡುದು ತಗೊಳುದು ಅಂದ್ರೆ ನಿಮ್ಗೆ ಇಲ್ಲದಲ್ಲಿ ಖುಷಿ ಅಲ್ಲ. ಅದಕ್ಕಂತೇಳಿ ನಿಮ್ಮನ್ನ ಬಿಟ್ಟು ಬಿಟ್ಟಿರ್ತಾನ ನಾನು. ಹೋಗ್ ಬಾ.
ರೀ ಹೋಗುದಲ್ರಿ, ಮತ್ತು ನನಗೆ ಮತ್ತು ನನಗೆ ಒಂದು ಸಾವಿರ ರೂಪಾಯಿ ಬೇಕು, ಒಂದು ಸಾವಿರ ರೂಪಾಯಿ ಕೊಡ್ರಿ.
ಓಹೋ ಹೋ ಹೋ ಹೋ, ನಾ ಎಂತ ದೊಡ್ಡ ಸುಳೆ ಮಗ ಇರ್ಬೇಕು. ಈಗ್ಲೇ ಖರೀತು ನೋಡು. ನೀ ಚಾ ಚಾ ಕಾಫಿ ಕಾಫಿ ಅಂದಿದ್ದು, ರೀ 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 ಅಂತ ನುಲದಾಡಿದ್ದು, ಕುಂದರ್ರಿ ಕುಂದರ್ರಿ ಅಂತ ಗಂಟು ಬಿದ್ದಿದ್ದು, ಏನು ಓಡಾಟ ಏನು ಓಡಾಟ. ಈಗ್ಲೇ ಖರೀತ್ ನನಗೆ. ಇಷ್ಟೋ ಮಟ ಮಾಡಿದ್ದೀನಿ, ರೊಕ್ಕಕ್ಕೆ ಮಾಡಿದೇನ್ಲೇ? ಅಲ್ಲೆಲ್ಲಿ ಎಂತ ಬದಮಾಸದಿಲ್ಲಿ ನೀನು. ನಿನ್ನ ಐಡಿಯಾನ ತಿಳಿಲಂಗ ಆಗ್ಬಿಡ್ತಲ್ಲಿ ನನಗ.
ರೀ, ನಾ ಇಷ್ಟ ಮಟ್ಟ ಮಾಡಿದ್ದು ರೊಕ್ಕಕ್ಕೋಸ್ಕರ ಅಲ್ರಿ, ನಿಮ್ಮ ಮ್ಯಾಗಿನ ಪ್ರೀತಿಗೆ ರೀ. ಆದ್ರೆ ನನಗೀಗ ರೊಕ್ಕ ಬೇಕ್ರಿ ರೀ. ಎಲ್ಲರೂ ಅವ್ರಲ್ಲೇ ಶಾರವ್ಕರ್ ಬಂದಿರ್ತಾರ, ಮತ್ತು ಪಾರಕ್ಕಾರ್ ಬಂದಿರ್ತಾರ, ಮತ್ತು ಗಂಗಾ ಬಂದಿರ್ತಾಳ. ಅವರೆಲ್ಲರೂ ಸೊ ಎಂಥ ಚಂದ ರೆಡಿ ಆಗ್ಬೇಕಂತ ಮಾಡ್ಯಾರ್ರಿ. ನಾನು ಅವ್ರಕಿನ್ನ ಇನ್ನೂ ಚಂದ ಅದನಿಲ್ರಿ. ನಿಮ್ಮ ಮುಂದೆ ಇನ್ನೂ ಚಂದಾಗಿ ಕಾಣ್ಬೇಕು ಬೇಡ, ಐಬ್ರೋ ಮಾಡಿಸ್ಕೋಬೇಕು, ನೀಟಾಗಿ ಕೂದಲ ಕಟ್ ಮಾಡಿಸ್ಕೊಂಡ್ರೆ ಎಷ್ಟು ಚಂದ ಕಾಣ್ತಾನಂತ್ರಿ. ನಾನು ಫುಲ್ ಐಶ್ವರ್ಯ ರೈನ ಕಾಣ್ತಾನಂತ್ರಿ. ರೀ, ನಂಗೆ ಒಂದು ಸಾವಿರ ರೂಪಾಯಿ ಕೊಡ್ರಿ, ನಾನು ಚಂದಗೆಲ್ಲ ರೆಡಿಯಾಗಿ ಬರ್ತೇನೆ ನಾಳೆ.
ಎಲ್ಲ ಬಿಡಾಡಿ ಇಟ್ಟೆಲ್ಲ ರೆಡಿಯಾಗಿ ಎಲ್ಲಿಗೆ ಹೋಗ್ಬೇಕಂತ ಮಾಡಿದ್ದೀಯಾ? ಈಗೇನ್ ಮದ್ವಿದೆಯಾ, ಮುಂಜಿದೆಯಾ? ಈ ತರ ರೆಡಿಯಾಗಿ ನೀ ಎಲ್ಲಿಗೆ ಹೋಗ್ಬೇಕಂತ ಮಾಡಿದೀ?
ರೀ, ನಂಗೆ ಸಿಟ್ಟಿಗೆ ಬಸ್ಬೇಡ್ರಿ. ನೀವೇನೇ ಅನ್ನೋಕೆ ಹೋಗ್ಬೇಡ್ರಿ ನನಗೆ. ನನಗೆ ರೊಕ್ಕ ಬೇಕಂದ್ರೆ ರೊಕ್ಕ ಬೇಕು ನೋಡಿ, ಇಲ್ಲ ಅಂದ್ರೆ ಹತ್ಕೊಂತ ಕುಂತ ಬಿಡ್ತೇನೆ ನಾನು.
ನೀನು ಅತ್ಕೊಂತನಾದ್ರೂ ಕುಂದ್ರು, ಅತ್ಕೊಂತನಾದ್ರೂ ಮಕ್ಕು, ಅತ್ಕೊಂತನಾದ್ರೂ ಅಡ್ಡಾಡು. ನನ್ನ ಕಡೆ ಮಾತ್ರ ಒಂದ್ ರೂಪಾಯಿ ಇಲ್ಲ. ಆ ಒಂದ್ ರೂಪಾಯಿ ಇದ್ದಿದ್ರೆ ನಾನು ಸರಿ ಕುಡು ಬರ್ತಿರ್ಕಿಲ್ಲ ಇವತ್ತು ಮನೆಗೆ. ಹಂಗೆ ಬಂದಾನೆ ಅಂದ್ರೆ ನೀ ಅರ್ಥ ಮಾಡ್ಕೋಬೇಕು, ನನ್ನ ಕಡೆ ಗಂಡನ ಕಡೆ ರೊಕ್ಕಿಲ್ಲ, ಅದಕ್ಕೆ ಇದು ಹಂಗ ಬಂದಿದೆಯೇ ಅಂತ. ಅಷ್ಟು ಗೊತ್ತಾಗ್ವಲ್ದೇನೆ ನಿನಗೆ?